ನನಗೆ ಕೆಲ ದಿನದ ಹಿಂದೆ ವಾಕ್ಬಂಧನ ಮತ್ತು ಬುದ್ಧಿಬಂಧನ ಎಂಬತಕ್ಕಂಥದ್ದಾದರೆ ಮನುಷ್ಯನ ಸ್ಥಿತಿಗತಿ ಹೇಗಿರುತ್ತೆ ಎಂಬತಕ್ಕಂಥ ವಿಡಿಯೋನ ಮಾಡಿದ್ದೆ. ಸ್ಥಿತಿಗತಿ ಹೇಗಿರುತ್ತೆ, ಮನುಷ್ಯನ ಸ್ಥಿತಿಗತಿ ಹೇಗಿರುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕಮೆಂಟನ್ನು ಮಾಡಿದರು. ಆ ರೀತಿ ಸಮಸ್ಯೆ ಆದಾಗ ನಾವು ದೇವರಲ್ಲಿ ಹೇಗೆ ಪ್ರಾರ್ಥನೆ ಮಾಡಬೇಕು ಮತ್ತು ಅದಕ್ಕೆ ಪರಿಹಾರ ಏನು ಅಂತ ಕಮೆಂಟ್ ಮಾಡಿದ್ರು. ಈ ಕೆಲ ಕಮೆಂಟ್ಗಳ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ ಮತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ವಿಷಯ ಇದಾಗಿದೆ. ಇಲ್ಲಿ ವಾಕ್ಬಂಧನ ಬುದ್ಧಿಬಂಧನ ಅಂದ್ರೆ ಏನು ಅನ್ನೋದನ್ನ ನೀವು ಈಗಾಗಲೇ ವಿಡಿಯೋದಲ್ಲಿ ತಿಳಿದಿದ್ದೀರಿ. ಹಾಗಿದ್ಮೇಲೆ ಅದರ ಪರಿಚಯ ಬೇಡ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಮನುಷ್ಯನ ಸ್ಥಿತಿಗತಿ ಬೇರೆ ಬೇರೆ, ಅದು ನಿಮಗೂ ಕೂಡ ಗೊತ್ತಿದೆ. ಲೋಕದಲ್ಲಿ ಮನುಷ್ಯ ವರ್ಗದ ಸ್ಥಿತಿಗತಿಯನ್ನ ನೀವು ನೋಡಿದ್ದೀರಾ, ಈಗಾಗಲೇ ವಿಡಿಯೋಗಳನ್ನ ನೀವು ಈ ಚಾನೆಲ್ನಲ್ಲಿ ನೋಡಿರೋದ್ರಿಂದ ಆ ಮನುಷ್ಯನ ಕಾರ್ಯಾವಳಿಗಳು ಮತ್ತು ಕರ್ಮಫಲಗಳು ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ಅವಶ್ಯವಾಗಿ ಬೇರೆ ಬೇರೆ ಇದೆ. ಹಾಗಿದ್ದಾಗ ಶಾರೀರಿಕ ಕ್ಷಮತೆ, ಮಾನಸಿಕ ಕ್ಷಮತೆ, ಆಧ್ಯಾತ್ಮಿಕ ಕ್ಷಮತೆ, ಕರ್ಮಫಲ ಈ ಎಲ್ಲವೂ ಕೂಡ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಲ್ಲಿ ಪ್ರಧಾನ ಪಾತ್ರವನ್ನು ನಿರ್ವಹಿಸುತ್ತವೆ. ಹಾಗಿದ್ದಾಗ ಒಂದು ವಿಧಾನದಲ್ಲಿ ಒಬ್ಬರಿಗೆ ಸಮಸ್ಯೆಯನ್ನು ನಿವಾರಣೆ ಮಾಡಿದರೆ ಅದೇ ವಿಧಾನ ಮತ್ತೊಬ್ಬರಿಗೆ ಪರಿಹಾರ ಆಗಲಾರದು. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ಪ್ರಾರ್ಥನೆ ಏಕಮುಖವಾಗಿದ್ರೂ ಅಥವಾ ಒಂದೇ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಪರಿಹಾರ ಆಗ್ತಕ್ಕಂಥ ರೂಪಗಳೆಲ್ಲವೂ ಕೂಡ ಮನುಷ್ಯನಿಂದ ಮನುಷ್ಯನಿಗೆ ಭಿನ್ನ, ಬೇರೆ ಬೇರೆ ರೀತಿಯಾಗಿಯೇ ಸಮಸ್ಯೆಗಳು ಪರಿಹಾರ ಆಗ್ತಾ. ಹಾಗಾಗಿ ಒಂದು ಪರಿಹಾರ ಎಲ್ಲರಿಗೂ ಕೂಡ ಸಮಾನಾಂತರವಾಗಿ ಫಲಿತಾಂಶವನ್ನ ನೀಡೋದಿಲ್ಲ. ಇದನ್ನು ಗಮನಿಸಿ. ಯಾರಿಗಾದ್ರೂ ಆ ರೀತಿಯಾಗಿ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ, ತಾಂತ್ರಿಕ ಬಂಧನಗಳಾಗಿದ್ದಂತಹ ಪಕ್ಷದಲ್ಲಿ, ನೀವು ಭಗವಂತನನ್ನ ನಂಬಿ ಸಮರ್ಪಿತರಿದ್ದಂತಹ ಪಕ್ಷದಲ್ಲಿ ಪರಿಹಾರಕ್ಕೆ ಅವಕಾಶ ದಾರಿ ಇದೆ. 6364205078 ಈ ನಂಬರ್ ನನ್ನ ನಂಬರ್ ಆಗಿದೆ. ನೀವು ಇದಕ್ಕೆ ಕರೆ ಮಾಡಿ, ಅದರದೇ ಆದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಮಾತುಕತೆಗೆ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿ. ಆ ಒಂದು ವಿಧಾನದ ಅನುಸಾರವಾಗಿ ನಿಮ್ಮ ಸಮಸ್ಯೆಗಳ ನಿವಾರಣೆ ಮಾಡಿ. ಇನ್ನೊಂದು ವಿಷಯವನ್ನ ನಾನು ಇಲ್ಲಿ ಹೇಳ್ತೇನೆ. ಯಾರಿಗೆ ವಾಕ್ಬಂಧನ ಆಗಿರುತ್ತೆ, ಬುದ್ಧಿಬಂಧನ ಆಗಿರುತ್ತೆ, ಅವರು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳುವಷ್ಟು ಕ್ಷಮತೆಯಲ್ಲಿರೋದಿಲ್ಲ, ಮಾತನಾಡ್ತಕ್ಕಂತಹ ಸರಿಯಾದ ಪರಿಜ್ಞಾನ ಕೂಡ ಇರೋದಿಲ್ಲ, ವಿಷಯಗಳೆಲ್ಲವೂ ಕೂಡ ವಿಪರೀತವೇ ಆಗ್ತಾ. ಹಾಗಾದ್ರೆ ಇದಕ್ಕೆ ಪ್ರಥಮ ಹಂತ, ಮಧ್ಯಮ ಹಂತ, ಕೊನೆ ಹಂತ ಇಲ್ವಾ?
ಬುದ್ಧಿಬಂಧನ, ವಾಕ್ಬಂಧನ ಎಂತಕ್ಕಂಥದ್ದು ಮಾಡದೆ ದಿಢೀರಂತ ಯಾರಿಗೂ ಆ ರೀತಿಯಾದಂಥ ಪರಿಣಾಮಗಳಾಗೋದಿಲ್ಲ. ಕ್ಷಣ ಕ್ಷಣಕ್ಕೂ ಕೂಡ ಮನುಷ್ಯನಿಗೆ ಅವಕಾಶಗಳು ಎಂತಕ್ಕಂಥದ್ದು ಲಭ್ಯವಾಗುತ್ತೆ. ಈಗ ಒಂದು ನಾಲಿಗೆ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು ಅದು ಶಿಥಿಲಗೊಳ್ಳಬೇಕು, ಅಥವಾ ಅದರಲ್ಲಿ ಇರ್ತಕ್ಕಂಥ ನರಮಂಡಲ ಏನಿದೆ ಅದು ಕಾರ್ಯವನ್ನು ಮಾಡದಂತೆ ಊದಿಕೊಳ್ಳಬೇಕು, ಅಥವಾ ಅದರಲ್ಲಿ ಶಕ್ತಿ ಕುಂದಬೇಕು, ಅಥವಾ ಆ ಶಕ್ತಿ ಊರ್ಜೆ ಹಾನಿಕಾರಕವಾಗಿ ಬದಲಾಗಬೇಕು ಅಂದ್ರೆ ಅದರದೇ ಆದಂಥ ಸಮಯವನ್ನು ತೆಗೆದುಕೊಳ್ಳುತ್ತೆ. ಮನುಷ್ಯನ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಸೇವಿಸ್ತಕ್ಕಂಥ ಆಹಾರ ಮತ್ತು ಆಧ್ಯಾತ್ಮಿಕ ಶಕ್ತಿ ಮತ್ತು ಅವರ ಕುಟುಂಬ ವರ್ಗದ ಪಾಪ ಪುಣ್ಯ ಇಷ್ಟೂ ಕೂಡ ಆ ಮನುಷ್ಯನ ವಾಕ್ಪಟುತ್ವ ಅಥವಾ ಮಾತುಕತೆ, ಆ ನಾಲಿಗೆಯ ಶಕ್ತಿಯನ್ನ ಮತ್ತು ದೌರ್ಬಲ್ಯತೆಯನ್ನ ಯಾವ ಕಾಲಕ್ಕೆ ಹೇಗೆ ರಚನೆ ಮಾಡಬೇಕು ಅನ್ನೋದಕ್ಕೆ ನಿರ್ಧಾರ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ. ಹಾಗಾಗಿ ನಾಲಿಗೆ ಹೊಂದೋದಿಲ್ಲ, ನಾಲಿಗೆ ತೊಡಕುತ್ತೆ ಮಾತನಾಡೋರ್ಗೆ. ಇವರು ತೊದಲಿಸ್ತಾರೆ, ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತೀರಾ. ಯಾಕೆ? ನಾಲಿಗೆ ಕಾರ್ಯವನ್ನು ಸರಿಯಾಗಿ ಮಾಡ್ತಾ ಇರೋದಿಲ್ಲ. ಮಾತನಾಡ್ಬೇಕಂದ್ರೆ ನಾಲಿಗೆ ಸ್ಪಷ್ಟ ಇರಬೇಕು, ಅದರಲ್ಲಿ ಆ ಚೈತನ್ಯ ಸಾಮರ್ಥ್ಯ ಇರಬೇಕು. ಇದು ವಾಕ್ ಬಂಧನ ಅಂದ್ರೆ ಏನು? ಮಾತುಗಳು ಮಾತನಾಡದಂತೆ ಮೂಕನಾಗಿ ಮಾಡಿಸ್ತಕ್ಕಂಥದ್ದು ಮಿದುಳು ಮತ್ತೆ ಮಾತಿನ ಧ್ವನಿಪೆಟ್ಟಿಗೆ. ಇದು ಎರಡು ಕೂಡ ಬಂಧನವಾಗ್ಬೇಕಂದ್ರೆ ಸಾಕಷ್ಟು ಸಮಯ ಎಂಬತಕ್ಕಂಥದ್ದು ಹಿಡಿಯುತ್ತೆ, ಏಕಕಾಲಕ್ಕೆ ಆಗೋದಿಲ್ಲ. ಈಗ ಹೇಳಿದಂತೆ ಪಾಪಪುಣ್ಯದ ಅನುಸಾರ ಆ ನಾಲಿಗೆ ಆ ರೀತಿಯಾಗಿ ಶಿಥಿಲತೆಯನ್ನು ಹೊಂದುತ್ತೆ ಅಂದ್ರೆ ನೀವು ಆ ಸಮಯದ ಅವಧಿಯನ್ನ ನೋಡಿ, ಇದೆಲ್ಲರಿಗೂ ಕೂಡ ಸಂಬಂಧಿಸುತ್ತೆ. ಆ ಸಮಯದ ಅವಧಿ, ಆ ಗಂಟಲು ಪೆಟ್ಟಿಗೆ, ಆ ಮತ್ತೆ ನಾಲಿಗೆಯ ಅನಾನುಕೂಲ ಸ್ಥಿತಿ ಈಗ ನಿರ್ಮಾಣ ಆಗ್ಬೇಕಂದ್ರೆ ಆ ಸಮಯವನ್ನು ನೋಡಿ. ನಿಮ್ಗೆ ಈ ತರ ಆಗಿದೆ ಅಂತ ಗೊತ್ತಿದ್ರೆ ಸಮಯ ನೋಡ್ತೀರಾ, ಅವಧಿ ನೋಡ್ತೀರಾ, ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಕಾರ್ಯವನ್ನು ಮಾಡ್ತೀರಾ. ಆದ್ರೂ ಕೂಡ ದೇಹವೇ ನಿಮಗೆ ದೊಡ್ಡ ಸಾಕ್ಷಿ. ನಿಮ್ಮ ದೇಹದಲ್ಲಿ ದೇಹದಲ್ಲಿ ಆಗ್ತಕ್ಕಂಥ ಆಚರಣೆಗಳು, ಕಾರ್ಯಗಳೇ ನಿಮಗೆ ಮೂಲ ಸಾಕ್ಷಿಗಳು. ಇದಕ್ಕಿಂತ ಹೆಚ್ಚಿನದಾಗಿ ಮನುಷ್ಯ ಸಮಸ್ಯೆಯನ್ನು ಹೊಂದೋದು ಅವನು ತನ್ನನ್ನ ತಾನು ನೋಡೋದಕ್ಕಿಂತ ತನ್ನ ಎದುರಿಗೆ ಕಾಣ್ತಕ್ಕಂಥದ್ದೆಲ್ಲವನ್ನೂ ಕೂಡ ನೋಡ್ಲಿಕ್ಕೆ ಹೋಗ್ತಾನೆ. ಅದೇ ಸಮಸ್ಯೆ, ತನ್ನನ್ನ ತಾನು ನೋಡೋದಿಲ್ಲ. ಯಾವಾಗ ಯುವತಿ ಅಥವಾ ಯುವಕ ಸುಂದರವಾಗಿ ಕಾಣ್ಬೇಕಂತಾರೆ ಆ ಸಂದರ್ಭಕ್ಕೆ ಮಾತ್ರ ಈ ಚರ್ಮಕ್ಕೆ ಸುಂದರತೆಯನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆಗ ಮಾತ್ರ ಚರ್ಮ ನೋಡ್ತಾರೆ, ಅವರೂ ಆಗ ನೋಡೋದೇ ಇಲ್ಲ.
ಇಲ್ಲಿ ಸಮಸ್ಯೆ ಬರೋದೆ ಯಾರು ಕಣ್ಣಿನಿಂದ ಎದುರಿಗೇನ್ ಕಾಣುತ್ತೆ ಅದನ್ನ ನೋಡೋಕ್ ಹೋಗ್ತಾ, ಅದರಲ್ಲಿ ಮನುಷ್ಯರು ಇರ್ಬೋದು, ಕಾರ್ಯ ಮಾಡೋದಿರ್ ಬೇರೆ ಏನ್ ಸೃಷ್ಟಿಲಿತ್ತದೆಲ್ಲ ಕಣ್ಣಿಗೆ ಏನ್ ಕಾಣುತ್ತೆ ಅದೆಲ್ಲ ನೋಡ್ಲಿಕ್ಕೆ ಹೋಗ್ತಕ್ಕಂಥದಕ್ಕೆ ಏನು ಸಮಯ ಕೊಡ್ತಾರೆ, ಆ ಸಮಯವನ್ನ ತ್ಯಜಿಸಿ ತನ್ನನ್ನ ತಾನು ನೋಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಅಷ್ಟೇ. ಮೊದಲು ತನ್ನನ್ನ ತಾನು ವೀಕ್ಷಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ನನ್ನ ಈ ದಿನದ ಶಾರೀರಿಕ ಕ್ಷಮತೆ ಎಷ್ಟಿದೆ, ನನ್ನ ಮಾನಸಿಕ ಕ್ಷಮತೆ ಎಷ್ಟಿದೆ, ನನ್ನ ಬುದ್ಧಿಮಟ್ಟ ಎಷ್ಟಿದೆ, ನನ್ನ ಶರೀರ ಆರೋಗ್ಯಪೂರ್ಣವಾಗಿ ಕಾರ್ಯವನ್ನು ಮಾಡ್ತಾ ಇದೆಯೇ, ನನ್ನ ಬುದ್ಧಿ ಸಾಮರ್ಥ್ಯ ಎಂಬತಕ್ಕಂಥದ್ದು ನನಗೆ ಅನುಕೂಲವಾಗಿ ಉಚಿತ ಅಥವಾ ಯೋಗ್ಯತೆಯನ್ನು ಹೊಂದಿದೆಯೇ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಏನು ಕಾರ್ಯವೈಖರಿಯನ್ನು ಮಾಡಬೇಕು. ಇದನ್ನು ಪ್ರತಿಯೊಬ್ಬರೂ ಕೂಡ ಬೆಳಗಿನ ಸಮಯ ಎದ್ದಂತಹ ಪಕ್ಷದಲ್ಲಿ ಕನಿಷ್ಠ ಧ್ಯಾನದಲ್ಲಿ ಒಂದು ಮುದ್ರೆಯನ್ನು ಹಾಕೊಂಡು ಭಗವಂತನನ್ನ ಸ್ಮರಣೆಯನ್ನ ಮಾಡ್ತಾ ತನ್ನನ್ನ ತಾನು ವೀಕ್ಷಣೆಯನ್ನ ಅವಶ್ಯವಾಗಿ ಮಾಡ್ಬೇಕು. ಇಂಥ ಸಂದರ್ಭದಲ್ಲಿ ದೇಹಕ್ಕೆ ಉತ್ಪನ್ನವಾಗ್ತಕ್ಕಂತಹ, ಬುದ್ಧಿಗೆ ಉತ್ಪನ್ನವಾಗ್ತಕ್ಕಂತಹ, ಜೀವನಕ್ಕೆ ಉತ್ಪನ್ನವಾಗ್ತಕ್ಕಂತಹ ಎಷ್ಟು ಸಮಸ್ಯೆಗಳನ್ನ ಮೂಲದಿಂದನೇ ತೆಗೆದು ಹಾಕ್ಬೋದು. ಈ ವಾಕ್ಬಂಧನ ಎಂಬತಕ್ಕಂಥದ್ದು ಆಗತ್ತೆ ಅಂದ್ರೆ ನಿಮ್ಮ ಮೊದಲನೆಯದಾಗಿ ಹೊಟ್ಟೆಯ ಸ್ಥಿತಿ ಹಾಳಾಗತ್ತೆ. ಗಮನಿಸಿ, ಆಹಾರದ ಸ್ಥಿತಿ ಯಾವಾಗ ಆಹಾರದ ಸ್ಥಿತಿ ಹಾಳಾಯ್ತು ಆಗ ದೇಹದ ಶಿಥಿಲತೆ ಉಂಟಾಯ್ತು, ದೇಹದಲ್ಲಿ ಶಕ್ತಿಯ ನ್ಯೂನ್ಯತೆ ಉಂಟಾಗ್ತಾ, ದೇಹದಲ್ಲಿ ಪೌಷ್ಟಿಕಾಂಶ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಆ ಸಂದರ್ಭಕ್ಕೆ ಏನಾಗುತ್ತೆ, ಮುಖ್ಯವಾಗಿ ಯಾವ ಜಾಗದಲ್ಲಿ ಹಾನಿಯನ್ನ ಉಂಟು ಮಾಡಬೇಕು ಆ ಜಾಗವನ್ನ ಕೇಂದ್ರವನ್ನಾಗಿಸಿಕೊಳ್ತಾ ವಾಕ್ ಬಂಧನ ಮಾಡಿದಾಗ ಆತ್ಮದ ಹಾವಳಿ ಆಗೇ ಆಗಿರುತ್ತೆ. ಆ ಜಾಗದಲ್ಲಿ ಯಾವಾಗ ಚೈತನ್ಯ ಇರೋದಿಲ್ಲ ಅಂತಹ ಸಂದರ್ಭದಲ್ಲಿ, ಚೈತನ್ಯ ಇಲ್ಲದಂತಹ ಸಂದರ್ಭವನ್ನ ವಿನಿಯೋಗಿಸಿ ಗಂಟಲು ಪೆಟ್ಟಿಗೆಯ ಜಾಗಗಳಲ್ಲಿ ಹಾನಿಕಾರಕ ಅಥವಾ ಕೀಟಾಣುಗಳಿಂದ ರೋಗ ರುಜಿನಿಯಿಂದ ಕೂಡಿರ್ತಕ್ಕಂತಹ ಸೆಲ್ಗಳನ್ನ ಆ ಒಂದು ಜಾಗಗಳಿಗೆ ಅಡಕ ಮಾಡ್ತಾರೆ. ಅದು ನೇರವಾಗಿ ನಾಲಿಗೆಯ ಗ್ರಂಥಿಗಳೊಂದಿಗೆ, ನಾಲಿಗೆಯ ನರಗಳೊಂದಿಗೆ ಏನು ಕನೆಕ್ಟಿವಿಟಿಯನ್ನ ಹೊಂದಿರುತ್ತೆ, ಅದು ಹಂತ ಹಂತವಾಗಿ ಕರಗಿಸ್ತಾ ಬರುತ್ತೆ. ಈಗ ಯಾವ್ದು ದೇಹದಲ್ಲಿ ಯಾವ್ದಾದ್ರು ಒಂದು ಜಾಗಗಳಲ್ಲಿ ರಕ್ತ ಕಲುಷಿತ ಆಗಿರೋದಿಲ್ವಾ, ಗಂಟಾಗಿರೋದಿಲ್ವಾ, ಆಪರೇಷನ್ ಮಾಡಿ ಅದನ್ನು ತೆಗಿಬೇಕು ಅನ್ನೋದಿಲ್ವಾ, ಹಾಗೆ ಆ ದೇಹದ ಒಂದು ಸ್ಥಾನದಲ್ಲಿ ಧ್ವನಿಗೆ ಸಂಬಂಧಪಟ್ಟಂತೆ ಶಿಥಿಲತೆ ಮತ್ತು ಹಾನಿಕಾರಕ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗ ಮಾತ್ರ ಬಂಧನ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ಲಿಕ್ಕೆ ನಾಲಿಗೆ ಕ್ರಿಯಾಶೀಲವಾಗಿರೋದಿಲ್ಲ. ಆ ಕ್ರಿಯಾಶೀಲತೆ ಇಲ್ಲದಂತಹ ಸಂದರ್ಭದಲ್ಲಿ ಬಂಧನ ಅದರ ಪಾಡಿಗೆ ಅದು ನಿರ್ಮಾಣ ಆಗತ್ತೆ. ಇದು ವಿಷಯ. ಅದಕ್ಕೆ ನಿವಾರಣೆ ಹೇಗೆ ಹಾಗೋದ್ರೆ, ಯಾವಾಗ ಒಂದು ಮರ ಆಗಿರ್ಬೋದು, ಅದು 100 ವರ್ಷದ್ದೇ ಆಗಿರ್ಬೋದು, ಚೇಗಿರ್ತಕ್ಕಂಥ ಮರ, ಯಾವಾಗ ಮನುಷ್ಯ ಅವನು ಆರೋಗ್ಯಪೂರ್ಣವಾಗಿ ಇರ್ತಾನೆ, ಆದರೂ ಕೂಡ ಶಿಥಿಲತೆಯನ್ನ ಅದು ಹೊಂದಬೇಕು ಅಂದ್ರೆ ಕ್ರಿಯಾಶೀಲತೆ ಇಲ್ಲದಂತಹ ಸಂದರ್ಭದಲ್ಲಿ ದೇಹ ಶಿಥಿಲತೆಯನ್ನ ಹೊಂದತಕ್ಕಂಥದ್ದು. ಹಾಗೆ ಮರಗಳಾಗಿರ್ಬೋದು, ಯಾವುದೋ ಒಂದು ಕಬ್ಬಿಣ ಆಗಿರ್ಬೋದು, ಧಾತುಗಳನ್ನ ನೀವು ಅಲ್ಲಿಟ್ಟಂತಹ ಪಕ್ಷದಲ್ಲೂ ಅವು ಕರಗ್ತಕ್ಕಂಥದ್ದು, ಶಿಥಿಲತೆಯನ್ನ ಹೊಂದತಕ್ಕಂಥದ್ದು ಆಗುತ್ತೆ. ಇದರಲ್ಲಿ ಏನು ವಿಷಯಗಳು ಗೊತ್ತಾಯ್ತು? ಧ್ವನಿಪಟಲ ಅಥವಾ ಮಾತನ್ನ ಆಡ್ತಕ್ಕಂಥದ್ದಕ್ಕೆ ಯಾವಾಗ ಹೆಚ್ಚು ಮೌನದ ಆಚರಣೆಯನ್ನ ಮನುಷ್ಯ ಮಾಡ್ತಾನೆ, ಬಂಧನ ಆಗಿದ್ದಂತಹ ಸಂದರ್ಭದಲ್ಲಿ, ಆ ಬಂಧನ ಆಗಿದ್ದಂತಹ ಸಂದರ್ಭದಲ್ಲಿ ಮೌನವನ್ನ ತಾಳಿದಂತಹ ಪಕ್ಷದಲ್ಲಿ ಅದು 100ರಲ್ಲಿ 99% ಹಾನಿಯನ್ನ ಉಂಟು ಮಾಡುತ್ತೆ. ನಾಲಿಗೆ ಕ್ರಿಯಾಶೀಲವಾಗಿಲ್ಲದೆ ನಾಲಿಗೆ ತಟಸ್ಥವಾಗಿಯೇ ಇದ್ದಂತಹ ಪಕ್ಷದಲ್ಲಿ ಅಂತ ಸಂದರ್ಭದಲ್ಲಿ ಅದರ ಶಕ್ತಿ ಊರ್ಜೆಯನ್ನು ಕಳೆಯೋದಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಯಾರಿಗೆ ಬಂಧನ ಎಂಬತಕ್ಕಂಥದ್ದಾಗಿರುತ್ತೆ ಅವರು ಈ ರೀತಿಯಾಗಿ ಈ ಒಂದು ನಾಭಿಯಿಂದ ಬರ್ತಕ್ಕಂತಹ ಭ್ರಾಮರಿ ಮುದ್ರಾ ಅಂತ ಕರೆಯಲಾಗುತ್ತದೆ. ನಾಭಿಯಿಂದ ಬರ್ತಕ್ಕಂತಹ ಭ್ರಾಮರಿ ಸ್ವರವನ್ನು ಉತ್ಪನ್ನ ಮಾಡಬೇಕು. ಈ ಭ್ರಾಮರಿ ಸ್ವರ ಯಾಕೆ ಅಂದ್ರೆ ಈ ದೇಹ ಎಲ್ಲವೂ ಕೂಡ ಸಂಗೀತಮಯ. ದೇಹದ ಒಂದೊಂದು ತರಂಗಗಳು ಕೂಡ ಒಂದೊಂದು ಶಕ್ತಿ, ಸ್ವರ, ಸ್ಥಿತಿ, ಆಹಾ ಎಂತೆಂಥ ಅದ್ಭುತ ಶಕ್ತಿಯನ್ನ ಹೊಂದಿದ್ದಾವೆ ಅಂದ್ರೆ ಹೇಳ್ತೀರದು. ಅವುಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಹಸಿರು ಔಷಧಿಯಿಂದಲ್ಲ, ಪ್ರಾಕೃತಿಕವಾಗಿರ್ತಕ್ಕಂತಹ ದೈವಿಕ ಶಕ್ತಿಯಿಂದ. ಆ ದೈವಿಕ ಶಕ್ತಿ ಲಭ್ಯ ಆಗೋದೇ ಭ್ರಾಮರಿ ಸ್ವರವನ್ನು ಉತ್ಪನ್ನ ಮಾಡಿದಂತಹ ಪಕ್ಷದಲ್ಲಿ ಈ ಒಂದು ಸ್ವರಗ್ರಂಥಿ ಎಂಬತಕ್ಕಂಥದ್ದೇನಿದೆ ಇದು ಆರೋಗ್ಯಪೂರ್ಣವಾಗಿದ್ದು ಶಕ್ತಿದಾಯಕವಾಗಿರುತ್ತೆ. ಶಕ್ತಿ ಸಾಮರ್ಥ್ಯವನ್ನ ಇಟ್ಟುಕೊಂಡು ಕಾರ್ಯವನ್ನು ಮಾಡಲಿಕ್ಕೆ ಇದು ಯೋಗ್ಯವಾಗುತ್ತೆ. ಅದಕ್ಕೆ ನಾಭಿ ಮೊದಲ ಸ್ಥಾನ ಹಾಳಾಗೋದು, ವಾಕ್ಪಟುತ್ವ ಹಾಳಾಗ್ಬೇಕಂದ್ರೆ, ಗಂಟಲಿನ ಸ್ಥಿತಿ ಹಾಳಾಗ್ಬೇಕಂದ್ರೆ ನಾಭಿ ಮಟ್ಟ, ಹೊಟ್ಟೆ ಮಟ್ಟ ಹಾಳಾಗುತ್ತೆ, ಹೊಟ್ಟೆಯ ಸ್ಥಾನ ಆಹಾರದ ಮೂಲಕ, ಅಜೀರ್ಣ ಸಮಸ್ಯೆ ಇತ್ಯಾದಿ. ನೀವು ಭ್ರಾಮರಿಯನ್ನ ಅಭ್ಯಾಸ ಮಾಡಿದಂತಹ ಪಕ್ಷದಲ್ಲಿ ಭ್ರಾಮರಿ ಅಭ್ಯಾಸ ಅಥವಾ ಕುಂಭಕ ಈ ಒಂದು ಅಭ್ಯಾಸವನ್ನು ಮಾಡಿದಂತಹ ಪಕ್ಷದಲ್ಲಿ ಅದು ಸ್ವರವನ್ನ ಬಾಧಿಸಲು ಬಿಡೋದಿಲ್ಲ ಮತ್ತು ಸ್ವರವನ್ನ ಬಂಧನ ಮಾಡಲು ಬಿಡೋದಿಲ್ಲ. ಇಲ್ಲಿ ಒಟ್ಟಾರೆಯಾಗಿ ಕ್ರಿಯಾಶೀಲವಾಗಿರ್ತಕ್ಕಂಥದ್ದು. ನಿಮ್ಗೆ ಯಾವ್ದು ಹಾಡಾದ್ರೂ ಸರಿ, ಭಗವಂತನ ಭಕ್ತಿಯುತವಾದಂತಹ ಹಾಡಾದ್ರೂ ಸರಿ, ನೀವೇನ್ ಭ್ರಾಮರಿ ಅಭ್ಯಾಸವನ್ನ ಮಾಡ್ಬೇಕಂತಿಲ್ಲ, ಆ ಸ್ವರವನ್ನೇ ನೀವು ತರಬೇಕು ನಾಭಿಯಿಂದ ಅಂತಿಲ್ಲ. ನಿಮ್ಗೆ ಯಾವ ಹಾಡು ಇಷ್ಟ ಜೈ ಹಾಡನ್ನ ಹೇಳ್ತಾರೆ, ನಿಮ್ಗೆ ಬಂಧನ ಆಗೋದಿಲ್ಲ. ಭಗವಂತನ ಭಕ್ತಿಯ ಹಾಡಾಗಿದ್ರೆ ಅದು ಬಲು ಉತ್ತಮ. ನಿಮ್ಮ ಇಷ್ಟ ದೈವದ ಹಾಡಾಗಿದ್ದಂಥ ಪಕ್ಷದಲ್ಲಿ ಅದು ಉತ್ತಮ. ಯಾವೊಬ್ಬ ಎಂತಹ ತಾಂತ್ರಿಕನಿಗೂ ಕೂಡ ಬಂಧನ ಮಾಡ್ಲಿಕ್ಕಾಗೋದಿಲ್ಲ. ಅವನು 100 ಸಾರಿ ಬೇಕಾದ್ರೆ ತಾಂತ್ರಿಕ ಕ್ರಿಯೆ ಮಾಡಲಿ.
ಈ ಸ್ವರಪೆಟ್ಟಿಗೆ ಎಂಬತಕ್ಕಂಥದ್ದು ಶಿಥಿಲವಾಗಬಾರ್ದು. ನೋಡಿ, ಇದಕ್ಕೆ ಹಣ ಖರ್ಚಾಗಲ್ಲ, ಗಮನಿಸಿ. ಭಗವಂತನೊಂದಿಗೆ ಆ ಒಂದು ಭಾವದೊಂದಿಗೆ ಭಕ್ತಿಯ ಹಾಡನ್ನ ನೀವು ನಿರಂತರ ದಿನಕ್ಕೆ 10 ಸಾರಿ, 2-2 ನಿಮಿಷ 5-5 ನಿಮಿಷ ಹೇಳಿ ಸಾಕು. 10 ಸಾರಿ ದೊಡ್ಡ ದಿಗ್ಬಂಧನ ಮಾಡಿರ್ಲಿ, ದೊಡ್ಡ ಬಂಧನ ಮಾಡಿರ್ಲಿ ನಿಮ್ಗೆ ವಾಕ್ ಬಂಧನ ಮತ್ತು ಬುದ್ಧಿ ಬಂಧನವನ್ನ ತೇರ್ಗಡೆ ಮಾಡ್ಬೇಕಂದ್ರೆ, ಅಂದ್ರೆ ಬುದ್ಧಿ ಬಂಧನವನ್ನು ಕೂಡ ನಿಷ್ಕ್ರಿಯಗೊಳಿಸ್ಬೇಕಂದ್ರೆ ಇದು ವಾಕ್ ಬಂಧನಕ್ಕೆ ನಿಮಗೆ ಔಷಧಿ ಆಯ್ತು. ಬುದ್ಧಿ ಬಂಧನವನ್ನ ತೇರ್ಗಡೆಗೊಳಿಸ್ಬೇಕಂದ್ರೆ ಆ ಸಂದರ್ಭದಲ್ಲಿ ಅದು ಸ್ವಲ್ಪ ಕಷ್ಟ. ಯಾಕೆಂದ್ರೆ ಮಿದುಳಿನ ಕೇಂದ್ರಗಳು ಯಾವ ಕಾರ್ಯವನ್ನ ಮಾಡ್ತಾವೆ, ಆ ಕಾರ್ಯದ ಗ್ರಂಥಿಗಳ ಮಧ್ಯದಲ್ಲಿ ಹೋಗಿ ಕೂರ್ತಕ್ಕಂಥದ್ದು ಸಮಸ್ಯೆಯನ್ನು ನೀಡ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಭಗವಂತನ ಸ್ಮರಣೆಯನ್ನ ಮಾಡ್ತಾ, ಚಿಂತನೆಯನ್ನ ಮಾಡ್ತಾ, ಧ್ಯಾನಾಭ್ಯಾಸವನ್ನ ಮಾಡ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ನನಗೆ ಈ ಸ್ಥಿತಿ ಇದೆ, ನನಗೆ ಔಷಧಿ ಗೊತ್ತಿಲ್ಲ, ನಿನ್ನನ್ನು ಪ್ರಾರ್ಥನೆ ಮಾಡುವ ವಿಧಾನ ಗೊತ್ತಿಲ್ಲ, ಮತ್ತು ಪೂಜಿಸುವ ಮಾರ್ಗಕ್ಕೆ ನನ್ನ ಈ ದೇಹ ಸ್ಥಿತಿ, ಜೀವನ ಸ್ಥಿತಿ ಕೂಡ ಈಗ ಸಂದರ್ಭದಲ್ಲಿ ಯೋಗ್ಯ ಇಲ್ಲ. ಹಾಗಾಗಿ ಈ ಸಮಸ್ಯೆ ಏನಿದೆ ಇದೆಷ್ಟೇ ಕೇಳಿ, ಈ ಸಮಸ್ಯೆ ಏನಿದೆ ನನ್ನನ್ನು ಬಂಧಿಸ್ತಕ್ಕಂಥದ್ದು, ನನ್ನ ಯೋಗ್ಯ ಸಕಾರಾತ್ಮಕ ಆರೋಗ್ಯಪೂರ್ಣ ಭಕ್ತಿದಾಯಕ ಜೀವನಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಕ್ಕಂಥ ಈ ಕಾರ್ಯ ಏನಿದೆ, ಯಾವುದೇ ರೂಪದಿಂದ ಯಾರಿಂದ ಹೇಗೆ ಯಾವ ರೀತಿಯಲ್ಲೇ ಆಗಿದ್ರೂ ಕೂಡ ಅದನ್ನು ತೆರವುಗೊಳಿಸು, ಅಂದ್ರೆ ಅದನ್ನು ದೂರೀಕರಿಸು, ಮತ್ತೆ ಆ ರೀತಿ ಬಂಧನ ಆಗದಂತೆ ನನ್ನನ್ನು ರಕ್ಷಿಸು. ಇದನ್ನು 21 ಸಾರಿ 21 ಸಾರಿ ದಿನಕ್ಕೆ 3 ಸಾರಿ ಸಂಕಲ್ಪ ಮಾಡಿ, ನಂತರ ಭಗವಂತನ ಭಕ್ತಿಯ ಹಾಡನ್ನ ಹೇಳಿ. ಯಾವ ತಾಂತ್ರಿಕನಿಗೂ ಆ ಶಕ್ತಿ ಇಲ್ಲ ನಿಮ್ಮನ್ನು ಬಂಧಿಸಲು, ಆಗೋದಿಲ್ಲ ಬಂಧಿಸ್ಲಿಕ್ಕೆ. ಬಂಧಿಸ್ಬೇಕಂದ್ರೆ ನೀವು ಹಿಂಗೆ ಶಿಥಿಲವಾಗಿ ಕೂತಾಗ, ಸುಮ್ಮನಿದ್ದಾಗ, ಕ್ರಿಯಾಶೀಲವಿಲ್ಲದಿದ್ದಂತಹ ಪಕ್ಷದಲ್ಲೇ ಆ ಮನುಷ್ಯನ ಸ್ವರಬಂಧನ, ವಾಕ್ಬಂಧನವನ್ನ, ಬುದ್ಧಿಬಂಧನವನ್ನ ಮಾಡಲು ಸಾಧ್ಯವಾಗತ್ತೆ. ಶರೀರ ಕ್ರಿಯಾಶೀಲವಾಗಿದ್ದಂತಹ ಪಕ್ಷದಲ್ಲಿ ನಿಮಗೆ ನೆನಪಿರಲಿ, ಇದು ದೇಹ ದೇಹವಲ್ಲ, ಇದೊಂದು ಊರ್ಜೆ, ಎನರ್ಜಿ ಆಗಿದೆ. ಇದೆಲ್ಲವೂ ಕೂಡ ಸೂಕ್ಷ್ಮ ತರಂಗಗಳಿಂದ ಒಬ್ಬೊಬ್ಬನ ಚಿತ್ರವೂ ಒಂದೊಂದು ರೀತಿ, ಒಬ್ಬೊಬ್ಬ ಮನುಷ್ಯನ, ಒಬ್ಬ ಹೆಣ್ಮಕ್ಳು ಗಂಡ್ಮಕ್ಳು ಅವರ ಕರ್ಮಾನುಸಾರ, ಅವರ ಶಕ್ತಿಯನುಸಾರ, ಆಧ್ಯಾತ್ಮಿಕದ ಅನುಸಾರ ಅವರ ಊರ್ಜೆ ಎನರ್ಜಿಗಳ ದಾರಗಳೆಲ್ಲವೂ ಕೂಡ ಚಿತ್ರ ವಿಚಿತ್ರ ರೂಪ ಸ್ಥಿತಿಯನ್ನ ಹೊಂದಿವೆ. ಹಾಗಾಗಿ ಯಾರು ಯಾವ ರೀತಿಯಾದಂಥ ಕ್ರಿಯಾಶೀಲವಾಗಿರ್ತಾರೆ, ಆಗ ಅವ್ರು ಯಾವ ಲೋಕಕ್ಕೆ ಸಂಬಂಧಪಟ್ಟಿರ್ತಾರೋ, ಯಾವ ಲೋಕದ ಜೊತೆ ಕನೆಕ್ಟಿವಿಟಿಯನ್ನು ಹೊಂದಿರ್ತಾರೋ, ಎಲ್ಲಿ ಯಾವ ಕರ್ಮಗಳು ನಿರ್ಮಾಣ ಆಗ್ತಾ ಇರ್ತಾವೋ ಅಂತಹ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ದೀರ್ಘತನದ ಕಾರ್ಯಾವಳಿಯನ್ನ ಮಾಡಿ, ಅಷ್ಟರ ಮಟ್ಟಿಗೆ ದೊಡ್ಡ ತಂತ್ರ ಕಾರ್ಯಗಳನ್ನ ಮಾಡಿ ಒಬ್ಬ ಮನುಷ್ಯನ ವಾಕ್ಬಂಧನ ಬುದ್ಧಿಬಂಧನವನ್ನು ಮಾಡಲಿಕ್ಕೆ ಅಸಾಧ್ಯ ಒಬ್ಬ ತಾಂತ್ರಿಕನಿಗೆ.
ನೀವು ಕ್ರಿಯಾಶೀಲವಿದ್ದಂತಹ ಪಕ್ಷದಲ್ಲಿ ನಿಮ್ಮ ಒಳಗಿನ ಸೂಕ್ಷ್ಮ ತರಂಗಗಳು, ಸೂಕ್ಷ್ಮ ಶರೀರದ ತರಂಗಗಳು ಲೋಕ ಲೋಕದೊಂದಿಗೆ ಅಲ್ಲಿ ಇಲ್ಲಿ ನಿಮ್ಮ ಶಕ್ತಿ ಅನುಸಾರವಾಗಿ ಸಂಪರ್ಕವನ್ನು ಹೊಂದಿ ನಿಮ್ಮಲ್ಲಿ ಬದಲಾವಣೆ ಆಗ್ತಾನೆ ಇರ್ತೈತೆ. ಅದನ್ನು ಬಂಧನ ಮಾಡ್ಲಿಕ್ಕೆ ಅವನಿಗೆ ಅಸಾಧ್ಯ. ಇದು ದೇಹವಲ್ಲ, ಇದೊಂದು ಎನರ್ಜಿ. ಈ ಎನರ್ಜಿಯನ್ನು ಬಂಧಿಸ್ಬೇಕಂದ್ರೆ ಅದರ ಕಾರ್ಯವೈಖರಿ ಬಗ್ಗೆ ಅವನು ತಿಳಿದೇ ಇರಬೇಕು. ಅದಕ್ಕೋಸ್ಕರ ನೀವು ನೋಡಿ, ತಾಂತ್ರಿಕ ಕಾರ್ಯ ಆದಂಥವ್ರು ಕೂತಲ್ಲೇ ಕೂತ್ಕೋತಾರೆ, ಹೋದ್ರೆ ಸರಿಯಾಗಿ ಜಗಳಾಡ್ತಾರೆ, ಅಥವಾ ನಿದ್ದೆಯನ್ನೇ ಮಾಡ್ತಾ ಇರ್ತಾರೆ, ಯಾವಾಗಲೂ ಆಲಸ್ಯ, ಜೀವನದಲ್ಲಿ ಉತ್ಸಾಹ ಇಲ್ಲ, ನಿರಾಸೆ, ಯಾವುದಕ್ಕೂ ಕೂಡ ಮುಂದೆ ಬರೋದಿಲ್ಲ, ಬೈತಾ ಇರ್ತಾರೆ, ಮನೇಲಿ ಹೆಣ ಬಿದ್ದಂಗೆ ಬಿದ್ದಿದೆ ಹಾಗೆ ಹೀಗೆ ಅಂತ. ಇದೆಲ್ಲ ಇಷ್ಟೇ. ಅವರನ್ನ ದೇಹದಲ್ಲಿ, ಬುದ್ಧಿಯಲ್ಲಿ, ಕಾರ್ಯದಲ್ಲಿ ಎಲ್ಲದರಲ್ಲೂ ಕೂಡ ಬಂಧಿಸಿ ಬಂಧಿಸಿ ಹಾನಿಯನ್ನು ಒಳಪಡಿಸ್ಲಿಕ್ಕೆ. ಅದನ್ನಾಗಿ ಈ ಒಂದು ಸಮಸ್ಯೆ ನಿವಾರಣೆಗೆ ಮಾರ್ಗ ಅಂದರೆ ಕ್ರಿಯಾಶೀಲವಾಗಿ ಇರ್ತಕ್ಕಂಥದ್ದು. ಮತ್ತು ಈ ವಿಡಿಯೋದಲ್ಲಿ ಮೂಲ ವಿಷಯಗಳನ್ನು ನಾನು ಏನು ಹೇಳಿದ್ದೇನೆ ಅದನ್ನು ಅನುಕರಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಅವರಿಗೆ ಮ್ಯಾಕ್ಸಿಮಮ್ ಅಂತ ಸಮಸ್ಯೆಗೆ ಹೋದಾಗ ಅವರಿಗೆ ಪರಿಹಾರ ಗೊತ್ತಾಗೋದು. ಆದರೆ ತನ್ನನ್ನು ತಾನು ವೀಕ್ಷಿಸುವ ಹಂತದಲ್ಲಿ ದೇಹದಲ್ಲಿ ಇಲ್ಲಿ ನೋವು ಬಾಧೆ ಆಗ್ತಾ ಇದೆ ಅಂತ ಅವಶ್ಯವಾಗಿ ಗೊತ್ತಾಗ್ತದೆ. ಅದನ್ನು ತಿಳಿಯಿರಿ, ವೀಕ್ಷಿಸಿ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದೆ ಅಂತ, ಮಾಟ ಮಂತ್ರದಂತ ಸಮಸ್ಯೆ ಇದೆ ಅಂತ ಪಕ್ಷದ ಧೂಪದ ಪೌಟಿಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಎಷ್ಟೆಷ್ಟೋ ವರ್ಷದ ಸಮಸ್ಯೆ, 20, 30 ಅದಕ್ಕಿಂತ ಹೆಚ್ಚು ವರ್ಷದ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗ್ತದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ನಿದಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಫೋನ್ ನಂಬರ್ 6364205078 ಈ ನಂಬರ್.